ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ
Female don, male don.
Big boss ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಇವ್ರು ಹಾಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಜನರು ನನ್ನನ್ನು ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ.
ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ
Female don, male don.
Big boss ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಇವ್ರು ಹಾಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಜನರು ನನ್ನನ್ನು ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಬಿಗ್ ಬಾಸ್ ಇದು ಸೀಸನ್ 11ರ ಮನರಂಜನೆ. colurs kannadaದಲ್ಲಿ ನೋಡಿ ಎಂಜಾಯ್ ಮಾಡಿ. ಮೈಜಿಯೋದಲ್ಲೂ ಕೂಡ 24x7 available ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮಸ್ಕಾರ.